ಎಲ್ಲರಿಗೂ ನಮಸ್ಕಾರ. ನನ್ನೆಲ್ಲ ಆತ್ಮೀಯ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇಂದಿನ ಕನ್ನಡ ತರಗತಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಕ್ಕಳೇ, ಇವತ್ತು ನಾವು ಹತ್ತನೇ ತರಗತಿಯ ಕನ್ನಡ ಪಠ್ಯಪುಸ್ತಕದಲ್ಲಿರುವಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪರಿಷ್ಕೃತ ಪಠ್ಯಕ್ರಮದಲ್ಲಿರುವಂತಹ ಪ್ರಥಮ ಪಾಠ ಯಾವತ್ತಪ್ಪ ಅಂದ್ರೆ namma bhashe. namma bhashe ಅನ್ನುವಂತಹ ಒಂದು ಪಾಠವನ್ನು ಇಂದಿನ ತರಗತಿಯಲ್ಲಿ ನಾವು ನೋಡೋಣ. ಲೇಖಕರ ಪರಿಚಯವನ್ನು, ಪದಗಳ ಅರ್ಥವನ್ನು, ಆಶಯವನ್ನು ಹಾಗೂ ಟಿಪ್ಪಣಿಗಳನ್ನು ಎಲ್ಲವುಗಳನ್ನು ಇಂದಿನ ತರಗತಿಯಲ್ಲಿ ನಾವು ಅಭ್ಯಾಸವನ್ನು ಮಾಡೋಣ. ಅದಕ್ಕಿಂತ ಮುಂಚೆ ಭಾಷೆ ಅಂದ್ರೇನು? ಹೌದಾ, ಭಾಷೆ ಅಂದ್ರೇನು ಅಂತ ಒಂದು ಐಡಿಯಾ ಬರುತ್ತೆ ಮಕ್ಕಳಿಗೆ. ಗೊತ್ತಾ ನಿಮಗೆ ಭಾಷೆ ಅಂದ್ರೇನಂತ? ಮನುಷ್ಯ ಹುಟ್ಟಿದಾಗಿನಿಂದ ಹಿಡಿದು ಸಾಯುವವರೆಗೆ ಮಾತಾಡ್ತಾನೆ. ಏನು ಮಾತಾಡ್ತಾನೆ? ಅವನು ತನ್ನ ಮಾತುಗಳನ್ನು ಭಾಷೆಯ ಮುಖಾಂತರ ವ್ಯಕ್ತಪಡಿಸ್ತಾನೆ. ಅಂದರೆ ಮನುಷ್ಯನ ಭಾವನೆಗಳನ್ನು ವ್ಯಕ್ತಪಡಿಸುವಂಥ ಒಂದು ಸೂಕ್ತವಾದಂತಹ ಒಂದು ಮಾಧ್ಯಮ, ಒಂದು ಸಂವಹನ ಅಂತೇಳಿ ನಾವು ಹೇಳ್ಬೋದು. ಹೌದಾ? ಅದಕ್ಕೆ ನಾವೇನಂತ ಕರಿತೀವಿ? ಭಾಷೆ ಅಂತ ಕರಿತೀವಿ. ನಾವು ಭಾಷೆಯನ್ನು ಮಾತನಾಡಲಿಕ್ಕೆ ಕೇವಲ ಮನುಷ್ಯನಿಗೆ ಮಾತ್ರ ಸಾಧ್ಯ. ಯಾಕಂದರೆ ಮನುಷ್ಯ ಸಂಘಜೀವಿ, ಒಂಟಿಯಾಗಿ ಆತ ಸಮಾಜದಲ್ಲಿ ಬದುಕಲಾರ, ಬಾಳಲಾರ. ಅದೇ ರೀತಿಯಾಗಿ ನಮ್ಮ ಸಮಾಜದಲ್ಲಿ ಹಲವಾರು ರೀತಿಯಾದಂಥ ಪ್ರಾಣಿಗಳಿವೆ, ಪಕ್ಷಿಗಳಿವೆ, ಮನುಷ್ಯ ವರ್ಗ ಇದೆ. ಎಲ್ಲರೂ ಇದ್ದರೂ ಕೂಡ ಅವುಗಳಿಗೆ ಅವರದೇ ಆದಂತಹ ಭಾಷೆಗಳಿವೆ. ಆದರೆ ಮನುಷ್ಯ ಪ್ರಾಣಿಗಳಿಗಿಂತ ಯಾಕೆ ವಿಭಿನ್ನ ಗೊತ್ತಾ? ಆತನಿಗೆ ಯೋಚನಾ ಮಾಡುವಂಥ ಒಂದು ಶಕ್ತಿ ಇದೆ, ಯೋಚನಾ ಶೈಲಿ ಇದೆ, ಆತನಿಗೆ ಮಾತನಾಡಲಿಕ್ಕೆ ಒಂದು ಭಾಷೆ ಇದೆ, ಆತ ಮಾತನಾಡುವಂತಹ ಒಂದು ಕೌಶಲ್ಯವನ್ನು ಆತ ಕಲ್ತಿದ್ದಾನೆ. ಹೌದಾ? ಅದಕ್ಕಾಗಿ ಮಾ ಮಾನವ ಏನು ಎಲ್ಲರಿಗಿಂತಲೂ, ಎಲ್ಲ ಪ್ರಾಣಿ ಪಕ್ಷಿಗಳಿಗಿಂತ ಎಲ್ಲರಿಗಿಂತಲೂ ಆತ ವಿಭಿನ್ನವಾಗಿ ಕಾಣಿಸ್ತಾನ. ಆತನಿಗೆ ಅವನದೇ ಆದಂಥ ಒಂದು ಭಾಷೆ ಇದೆ ಅಂತ ನಾವು ಹೇಳ್ಬೋದು. ಭಾಷೆಯ ಇತಿಹಾಸ ಇರುವುದು ನಿನ್ನೆ ಮೊನ್ನೆಯದಲ್ಲ, ಸಾವಿರಾರು ವರ್ಷಗಳ ಅದ ಅದಕ್ಕೆ ಏನೈತಿ ಇತಿಹಾಸ ಐತಿ. ಅದೇ ರೀತಿಯಾಗಿ ಪ್ರಥಮ ಹತ್ತನೇ ತರಗತಿಯಲ್ಲಿ ಪ್ರಥಮವಾಗಿರುವಂತಹ ಪಾಠ ಯಾವುದು? ಗದ್ಯ ಭಾಗ namma bhashe. namma bhashe ಅನ್ನುವಂತಹ ಒಂದು ಪಾಠವನ್ನು ಯಾರು ರಚನೆ ಮಾಡ್ಯಾರಪ್ಪ ಅಂದ್ರೆ ಎಂ ಮರಿಯಪ್ಪ ಭಟ್ಟರು. namma bhashe ಪಾಠದ ಲೇಖಕರು ಎಂ ಮರಿಯಪ್ಪ ಭಟ್ಟರು. ಹೌದಾ? ಇವರ ಬಗ್ಗೆ ಇವರ ಪರಿಚಯವನ್ನು ನೋಡೋಣ ಬನ್ನಿ ಮಕ್ಕಳೇ. ಗದ್ಯ ಭಾಗ ಒಂದು, namma bhashe, ಎಂ ಮರಿಯಪ್ಪ ಭಟ್ಟ. ಕೃತಿಕಾರರ ಪರಿಚಯ. ಎಂ ಮರಿಯಪ್ಪ ಭಟ್ಟರು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದವರು. ಇವರ ಕಾಲ ಸಾವಿರದ ಒಂಬೈನೂರ ಆರರಿಂದ ಸಾವಿರದ ಒಂಬೈನೂರ ಎಂಬತ್ತು. ಬಹುಭಾಷಾ ವಿದ್ವಾಂಸರಾದ ಅವರು ದ್ರಾವಿಡ ಭಾಷೆಗಳನ್ನು ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆಗೈದವರು. ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದವರು.
ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸಾರ ಮೊದಲಾದ ಕೃತಿಗಳ ಕರ್ತೃವಾಗಿ ಪ್ರಸಿದ್ಧರಾದವರು. ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಲಭಿಸಿದೆ. ಪ್ರಕೃತ ಗದ್ಯ ಭಾಗವನ್ನು ಎಂ ಮರಿಯಪ್ಪ ಭಟ್ ಅವರ ಕನ್ನಡ ಸಂಸ್ಕೃತಿ ಪ್ರಬಂಧ ಸಂಕಲನ ಕೃತಿಯಿಂದ ಆಯ್ಕೆ ಮಾಡಲಾಗಿದೆ. ನೋಡಿ, ಎಂ ಮರಿಯಪ್ಪ ಭಟ್ಟರು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಅನ್ನುವಂತಹ ಒಂದು ಗ್ರಾಮದಲ್ಲಿ ಇವರು ಜನಿಸ್ತಾರ. ಇವರ ಕಾಲಮಾನ ಸಾವಿರದ ಒಂಬೈನೂರ ಆರರಿಂದ ಹಿಡಿದು ಸಾವಿರದ ಒಂಬೈನೂರ ಎಂಬತ್ತರವರೆಗೆ. ಎಂ ಮರಿಯಪ್ಪ ಭಟ್ರು ಬಹುಭಾಷಾ ವಿದ್ವಾಂಸರಾಗಿದ್ದರು. ದ್ರಾವಿಡ ಭಾಷೆಗಳನ್ನ ತುಲನಾತ್ಮಕವಾಗಿ ಅಧ್ಯಯನ ಮಾಡಿದರು. ಅದರಲ್ಲಿ ಆಳವಾದಂತಹ ಪಾಂಡಿತ್ಯ ಜ್ಞಾನವನ್ನು ಹೊಂದಿದವರಾಗಿದ್ದರು. ನಿಘಂಟು ರಚನೆಯಲ್ಲಿ ಏನು ಮಾಡಿದಾರೆ, ಇವರ ಸೇವೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಅಮೋಘವಾಗಿದೆ. ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಇವರು ತಮ್ಮ ಸೇವೆಯನ್ನು ಸಲ್ಲಿಸಿದವರು. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸಾರ ಹೀಗೆ ಸೇರಿದಂತೆ ಹಲವಾರು ಕೃತಿಗಳನ್ನು ನಮ್ಮ ಕನ್ನಡಕ್ಕೆ ಕೊಡುಗೆಯಾಗಿ ನೀಡಿರುವಂತಹ ಮಹಾನ್ ವ್ಯಕ್ತಿ ಯಾರಪ್ಪ? ಎಂ ಮರಿಯಪ್ಪ ಭಟ್ಟರು. ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅವರಿಗೆ ಬಂದವ. ನೋಡಿ, ಪ್ರಸ್ತುತ ಮರಿಯಪ್ಪ ಭಟ್ಟರವರ ಕನ್ನಡ ಸಂಸ್ಕೃತಿ ಅನ್ನುವಂಥ ಒಂದು ಪ್ರಬಂಧ ಸಂಕಲನ ಐತೆ, ಹೌದಾ? ಆ ಪ್ರಬಂಧ ಸಂಕಲನದಿಂದ ಏನು ಮಾಡಿದಾರೆ, ಈ ಪ್ರಕೃತ ಅನ್ನುವಂತಹ ಒಂದು ಗದ್ಯ ಭಾಗವನ್ನೇನು ನಮ್ಮ ಭಾಷೆ ಅನ್ನುವಂಥ ಒಂದು ಗದ್ಯ ಭಾಗವನ್ನು ಪ್ರಸ್ತುತ ಆಯ್ಕೆನ ಮಾಡ್ಕೊಂಡೇ ಮಾಡ್ಕೊಂಡಾರ. ಆಶಯವನ್ನು ನೋಡಿ, ಕನ್ನಡ ಭಾಷೆ, ಸಾಹಿತ್ಯ, ಸ್ವರೂಪ, ಇತಿಹಾಸವನ್ನು ವಿಶ್ಲೇಷಿಸುವ ಸಂಕ್ಷಿಪ್ತ ಕನ್ನಡ ಸಾಹಿತ್ಯ ಚರಿತ್ರೆ ಕನ್ನಡದ ಮಹತ್ವವನ್ನು ಎತ್ತಿ ಹಿಡಿದಿದೆ. ನೋಡಿ, ಕನ್ನಡ ಭಾಷೆಗೆ ಸಾಹಿತ್ಯ ಐತಿ, ಸ್ವರೂಪ ಇದೆ, ಇತಿಹಾಸವನ್ನು ವಿಶ್ಲೇಷಿಸುವಂತಹ ಒಂದು ಸಂಕ್ಷಿಪ್ತ ಕನ್ನಡ ಸಾಹಿತ್ಯವನ್ನು ಎತ್ತಿ ಹಿಡಿದಿರುವುದು ಭಾಷೆ, ಹೌದಾ? ಕನ್ನಡ ಭಾಷಾ ಬೆಳವಣಿಗೆ ಶಬ್ದ ಭಂಡಾರವನ್ನು ಪರಿಚಯಿಸುವ ಕಾಳಜಿ ಪ್ರಧಾನವಾಗಿದೆ. ಪ್ರಸ್ತುತ ಈ ಪಾಠವು ಯಾವುದ್ರ ಬಗ್ಗೆ ಗಮನವನ್ನು ಹರಿಸ್ತೈತಪ್ಪ ಅಂದ್ರೆ ಕನ್ನಡ ಭಾಷಾ ಬೆಳವಣಿಗೆ ಬಗ್ಗೆ ಹಾಗೂ ಶಬ್ದ ಭಂಡಾರದ ಬಗ್ಗೆ ಏನು ಮಾಡ್ತೈತಿ, ಕಾಳಜಿಯನ್ನು ವಹಿಸಿರುವಂಥ ಒಂದು ಪಾಠವಾಗಿದೆ. ಮಾತೃಭಾಷೆಯ ಅಂತರದಲ್ಲಿರುವ ಆತ್ಮೀಯತೆ, ಸೊಗಸು, ಅದರ ಬಳಕೆ ವಿಧಾನ ಅತ್ಯಂತ ಮನೋಜ್ಞವಾಗಿ ಅಭಿವ್ಯಕ್ತಗೊಂಡಿದೆ. ನೋಡಿ, ಮಾತೃಭಾಷೆಯ ಅಂತರದಲ್ಲಿರ್ತಕ್ಕಂತಹ ಒಂದು ಆತ್ಮೀಯತೆ ಆಗಿರ್ಬೋದು, ಸೊಗಸಾಗಿರ್ಬೋದು, ಅದನ್ನು ಬಳಸುವಂತಹ ವಿಧಾನ ಆಗಿರ್ಬೋದು ಈ ಪಾಠದಲ್ಲಿ ನಾವು ನೋಡಬಹುದು. ಪದಗಳ ಅರ್ಥ. ಅಮೂಲ್ಯ ಅಂತಂದ್ರೇನು? ಬೆಲೆ ಕಟ್ಟಲಾಗದಂಥದ್ದು, ಶ್ರೇಷ್ಠವಾಗಿರುವಂಥದ್ದು. ನಿರೀಕ್ಷಕ ಅಂತಂದ್ರೆ ಸೂಕ್ಷ್ಮವಾಗಿ ಅವಲೋಕಿಸುವವನು. ನೋಡಿ, ಆತ ಸೂಕ್ಷ್ಮತೆಯಿಂದ ಇರ್ತಾರ ಅಂತ ಅಂತಾರಲ್ಲ, ಸೂಕ್ಷ್ಮವಾಗಿ ಗಮನವನ್ನು ಹರಿಸ್ತಾರ ಅಂತ ಹೇಳ್ತಾರಲ್ಲ, ಹಾಗೆ. ನಿರೀಕ್ಷಣೆ ಅಂದ್ರೆ ಸೂಕ್ಷ್ಮವಾದ ಅವಲೋಕನ. ಮೇಧಾಶಕ್ತಿ ಅಂದ್ರೆ ಬುದ್ಧಿ ಸಾಮರ್ಥ್ಯ. ಜಂತು ಅಂತಂದ್ರೆ ಜೀವಿ. ನೋಡಿ, ಮನೆಯೆಲ್ಲ ಮಾತನಾಡೋದು ಕೇಳ್ಬೋದು, ಜಂತು ಜಂತು ಅಂತ ಅಂತಿರ್ತಾರಲ್ವ, ಅದು ಕೂಡ ಒಂದು ರೀತಿಯ ಜೀವಿ. ಗತಕಾಲ ಅಂದ್ರೆ ಪ್ರಾಚೀನವಾದಂಥ ಒಂದು ಕಾಲ.
ಪೀಯೂಷ ಅಂತಂದ್ರೆ ಅಮೃತ. ತ್ಯಜಿಸು ಅಂದ್ರೆ ಬಿಡು, ತೊರೆ. ಪರಿಷ್ಕರಿಸು ಅಂದ್ರೆ ತಿದ್ದುವುದು ಅಥವಾ ಸರಿಪಡಿಸುವಂಥದ್ದು. ಘೃತ ಅಂದ್ರೆ ತುಪ್ಪ. ತೈಲ ಅಂದ್ರೆ ಎಣ್ಣೆ. ಸ್ವಾದ ಅಂತಂದ್ರೆ ರುಚಿ. ನೋಡಿ, ಮನೆಯಲ್ಲಿ ಅಮ್ಮ ಅಡುಗೆ ಮಾಡ್ತಿರ್ಬೇಕಾದ್ರೆ ಸ್ವಾದ ಚೆನ್ನಾಗಿದೆಯಾ ಅಡುಗೆದು ಅಂತ ಕೇಳ್ತಿರ್ತಾರೆ, ಹೌದಾ? ಅಂದರೆ ಸ್ವಾದ ಅಂತಂದ್ರೆ ರುಚಿ. ಅಸ್ವಾದ ಅಂತಂದ್ರೆ ಅರುಚಿಯುಳ್ಳ, ಅಂದರೆ ರುಚಿ ಇಲ್ಲದ ಇರುವಂಥದ್ದು. ಅಭಿಮತ ಅಂದ್ರೆ ಅಭಿಪ್ರಾಯ. ಪುಂಗವ ಅಂತಂದ್ರೆ ಏನು? ಶ್ರೇಷ್ಠನಾಗಿರುವಂಥದ್ದು. ಉದ್ಘೋಷಿಸು ಅಂದ್ರೆ ಸಾರಿ ಹೇಳುವುದು ಅಥವಾ ಗಟ್ಟಿಯಾಗಿ ಹೇಳುವಂಥದ್ದು. ಎರವಲು ಅಂದ್ರೆ ಕಡ. ಕಂಗಾಲು ಅಂದ್ರೆ ಕಂಗೇಡು ಅಥವಾ ದಿಕ್ಕು ತೋಚದಿರುವಂಥದ್ದು. ನೋಡಿ, ಟಿಪ್ಪಣಿಗಳನ್ನು ಕೊಟ್ಟಾರ. ರಾಜಕಾರಣ ಅಂತಂದ್ರೆ ನಾವು ಬ್ರಿಟಿಷರ ಆಳ್ವಿಕೆ ಕಾಲದಲ್ಲಿ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದ ಅಧಿಕಾರ ವರ್ಗದವರು ವೈಸ್ರಾಯ್, ಕಲೆಕ್ಟರ್ ಮುಂತಾದ ಪ್ರಾಂತ್ಯಾಧಿಕಾರಿಗಳು. ರಾಜಕಾರಣಿ ಅಂತ ಏನಂತ ಕರೀತಾರಪ್ಪ ಅಂತಂದ್ರೆ ಬ್ರಿಟಿಷರ ಆಳ್ವಿಕೆ ಮಾಡ್ತಿರುವಂತಹ ಒಂದು ಕಾಲಮಾನದಲ್ಲಿ ರಾಜ್ಯದ ಆಡಳಿತವನ್ನು ನೋಡಿಕೊಳ್ಳುತ್ತಿರುವಂತಹ ಒಂದು ಅಧಿಕಾರಿ ವರ್ಗದವರು ಮಾಡ್ತಿರುವಂತಹ ಒಂದು ಪದ್ಧತಿಗೆ ಏನಂತ ಕರಿತಿದ್ವಿ? ರಾಜಕೀಯ ಅಥವಾ ರಾಜಕಾರಣ ಅಂತ ಕರಿತಾ ಇದ್ರು. ಉದಾಹರಣೆಗೆ ಹೇಳ್ಬೇಕಂದ್ರೆ ವೈಸ್ರಾಯ್ ಆಗಿರ್ಬೋದು, ಕಲೆಕ್ಟರ್ ಆಗಿರ್ಬೋದು ಮುಂತಾದ ಪ್ರಾಂತ್ಯಾಧಿಕಾರಿಗಳು. ಕಣ್ಣಂಜಲು ಅಂತಂದ್ರೆ ಕಣ್ಣಿನಿಂದ ಬರುವಂಥ ಒಂದು ಕಲ್ಮಶ, ಪಿಸುರು. ಈಗ ನಾವು ಹಳ್ಳಿಗಳಲ್ಲಿ ಪಿಸುರು ಪಿಸುರು ಅಂತಿರ್ತಾರಲ್ವ, ಅದೇ ರೀತಿಯಾಗಿ ಹಿಕ್ಕು, ಕೆಟ್ಟ ಕಣ್ಣಿನ ನೋಟದಿಂದ ಆಗುವಂಥ ಒಂದು ಕೆಡಕು ಅಂದರೆ ಕಣ್ಣಂಜಲು ಅಂತ ಹೇಳಿ ಕರಿತೀವಿ. ಪ್ರವೇಶವನ್ನು ನೋಡೋಣ. ಭಾಷೆ ಸಂವಹನ ಮಾಧ್ಯಮ. ನೋಡಿ, ನಾನು ಮೊದಲೇ ಹೇಳಿದೆ ಅಲ್ವಾ, ಮನುಷ್ಯನ ಭಾವನೆಗಳನ್ನು ವ್ಯಕ್ತಪಡಿಸಲಿಕ್ಕಿರುವಂತಹ ಒಂದು ಸಂವಹನ ಅಥವಾ ಒಂದು ಮಾಧ್ಯಮ, ಅದನ್ನು ನಾವೇನಂತ ಕರಿತೀವಿ? ಭಾಷೆ. ಅದು ಮಾತು ಮತ್ತು ಬರಹ ರೂಪದಲ್ಲಿ ಅಭಿವ್ಯಕ್ತಗೊಳ್ಳುತ್ತದೆ. ನೋಡಿ, ಭಾಷೆಗೆ ಏನಿದೆ, ಮಾತು ಮತ್ತು ಬರಹ ರೂಪದಲ್ಲಿ ಏನು ಮಾಡ್ತಾ ಅದು ಅಭಿವ್ಯಕ್ತಿಗೊಳ್ತತೆ. ಅದನ್ನು ಶ್ರವಣ, ಚಾಕ್ಷುಷ ಎಂದು ಪರಿಗಣಿಸಿದೆ. ಮಾತಿನ ಸಂಕೇತ ರೂಪವೇ ಬರೆಹ. ನೋಡ್ರಿ, ಮಾ ಅದನ್ನು ಶ್ರವಣ ಅಂದ್ರೆ ನೋಡುವುದು, ಕೇಳುವುದು, ಚಾಕ್ಷುಷ ಅಂತ ಪರಿಗಣಿಸೈತಿ. ಮಾತಿನ ಸಂಕೇತ ರೂಪವನ್ನು ನಾವೇನಂತ ಕರಿತೀವಿ? ಬರಹ ಅಂತ ಕರಿತೀವಿ. ಭಾಷೆಗೆ ರೂಪ, ಆಕಾರ, ಭೌತಿಕ ಅಥವಾ ರಾಚನಿಕ ಗುಣಗಳೇನೂ ಇಲ್ಲ. ನೋಡಿ, ಭಾಷೆಗೆ ಯಾವುದೇ ರೀತಿಯಾದಂತಹ ಗುಣಗಳಿಲ್ಲ, ಅದಕ್ಕೆ ರೂಪವಿಲ್ಲ, ಆಕಾರ ಇಲ್ಲ. ಅದೇ ರೀತಿಯಾಗಿ ಭೌತಿಕವಾಗಿರುವಂತಹ ಹಾಗೂ ರಾಚನಿಕವಾಗಿರುವಂತಹ ಯಾವುದೇ ಗುಣಗಳು ಕೂಡ ಭಾಷೆಗೆ ಇಲ್ಲ. ಅದು ಪ್ರಾದೇಶಿಕವಾಗಿ ಸನ್ನಿವೇಶವನ್ನು ಅರ್ಥೈಸುವ ಹೊಂದಾಣಿಕೆ ಕೆಲಸವನ್ನು ಪ್ರಾ ಪ್ರಾತಿನಿಧಿಕವಾಗಿ ನಿರ್ವಹಿಸುತ್ತದೆ. ನೋಡಿ, ಭಾಷೆ ಏನಪ್ಪ ಅಂತಂದ್ರೆ ಪ್ರಾದೇಶಿಕವಾಗಿ ಸನ್ನಿವೇಶವನ್ನು ಅರ್ಥೈಸುವಂಥ ಒಂದು ಹೊಂದಾಣಿಕೆಯನ್ನು ಮಾಡುವಂಥ ಒಂದು ಕೆಲಸವನ್ನು ಯಾವ್ದು ಮಾಡ್ತದಪ್ಪ ಅಂದ್ರೆ ನಮ್ಮ ಭಾಷೆ ಮಾಡ್ತತಿ. ಮಾನವನಿಗಿರುವ ಚಿಂತಿಸುವ, ಪರಿಭಾವಿಸುವ, ಸದಾ ಚೈತನ್ಯದಾಯಕವಾಗಿ ಪ್ರತಿಕ್ರಿಯಿಸುವ ಬೌದ್ಧಿಕ ಶಕ್ತಿಯೇ ಇದಕ್ಕೆ ಹಿನ್ನೆಲೆ. ನೋಡಿ, ಮಾನವನಿಗೆ ಏನೈತಿ, ಚಿಂತನೆ ಮಾಡುವಂಥ ಒಂದು ಕಲೆ ಐತಿ, ಯೋಚನಾ ಶಕ್ತಿ ಐತಿ, ಪರಿಭಾವಿಸುವಂತಹ ಒಂದು ಶಕ್ತಿ ಐತಿ. ಅದು ಚೈತನ್ಯದಾಯಕವಾಗಿರಬೇಕಾದ್ರೆ ಯಾವ ರೀತಿಯಾಗಿ ಆತ ಶ ಬೌದ್ಧಿಕವಾಗಿ ಆತನ ಶಕ್ತಿಯನ್ನು ಮಾಡಬೇಕು, ವಿಚಾರವನ್ನು ಮಾಡಬೇಕು, ಆತನ ಚಿಂತನೆ ಯಾವ ರೀತಿಯಾಗಿ ಇರಬೇಕು ಎಂಬುದನ್ನು ಭಾಷೆ ಮುಖಾಂತರ ವ್ಯಕ್ತಪಡಿಸ್ತತಿ.
ಅದರ ಸಾಧ್ಯತೆಯ ಪರಿಣಾಮವೇ ಸಂವಹನ. ನೋಡಿ, ಹೇಳಿದ್ನಲ್ವಾ, ಮಾನವನಿಗೆ ಏನು ಚಿಂತನೆ ಮಾಡುವಂತಹ ಚಿಂತನಾ ಕೌಶಲ್ಯ ಏನೈತಲ್ಲ, ಅದರೆಲ್ಲದರ ಪರಿಣಾಮ ಏನಪ್ಪ ಅಂದ್ರೆ ಸಂವಹನ. ಒಂದು ಭಾಷೆ ಇದೊಂದು ಸಂವಹನ ಅಂತ ಹೇಳ್ಬೋದು. ಭಾಷೆಯ ಸುಸಂಘಟಿತ ರೂಪದ ಧ್ವನಿ ಶರೀರದಿಂದ ಅರ್ಥ ಸ್ಫುರಿಸುತ್ತದೆ. ನೋಡಿ, ಭಾಷೆ ಇದು ಧ್ವನಿ ಏನ ಧ್ವನಿ ಶರೀರದ, ಮಾನವನ ಧ್ವನಿ ಶರೀರದ ಮುಖಾಂತರ ಏನಕ್ಕತಿ ಇದು ಒಂದು ಅರ್ಥವನ್ನು ಕೊಡ್ತೈತಿ. ಭಾಷೆ ಬಲ್ಲವರಿಗೆ ಭಾವನೆ ಪರಸ್ಪರ ಸಂಲಗ್ನಗೊಳ್ಳುವುದು. ಭಾವನೆಗಳೆಲ್ಲವನ್ನು ಭಾಷೆಯ ತೆಕ್ಕೆಗೆ ತರಲು ಸಾಧ್ಯವಿಲ್ಲವಾದರೂ ಮೂಲ ಆಶಯಕ್ಕೆ ಧಕ್ಕೆ ಬಾರದಂತೆ ಬಳಸಿದಾಗ ಮಾತ್ರ ಉದ್ದೇಶ ಸಾಧಿತವಾಗುತ್ತದೆ. ನೋಡಿ, ಎಲ್ಲ ಭಾವನೆಗಳನ್ನು ಭಾಷೆಯ ತೆಕ್ಕೆಗೆ ತರಲಿಕ್ಕೆ ಸಾಧ್ಯವಿಲ್ಲ, ಆದರೂ ಕೂಡ ಅದರ ಆಶಯಕ್ಕೆ ಧಕ್ಕೆ ಬರದಂಗೆ ಏನೈತಿ, ನಾವು ಭಾಷೆಯನ್ನು ಬಳಸುವುದೇ ಒಂದು ಸಾಧನವಾಗಿದೆ. ಅದರ ಉದ್ದೇಶ ಒಂದು ಒಳ್ಳೆಯದಾಗಿದೆ. ಭಾಷಾ ಪ್ರಯೋಗದಲ್ಲಿ ಅದರ ಆಂತರಿಕ ಸಂಬಂಧವನ್ನು ಅರಿಯುವುದು ಅಗತ್ಯ. ವಿವಿಧ ಭಾಷೆಗಳು ಹಲವು ಸಾಮಾನ್ಯ ಗುಣಾಂಶಗಳನ್ನು ಹೊಂದಿದ್ದರೂ ಎಲ್ಲವೂ ಒಂದೇ ಮೂಲದಿಂದ ರೂಪುಗೊಂಡಂಥವುಗಳಲ್ಲ. ನೋಡಿ ನೋಡಿ ಭಾಷೆ ಏನಪ್ಪ ಅಂದ್ರೆ ಅದು ಪ್ರಾಯೋಗಿಕವಾಗಿ ನಾವು ನೋಡ್ಬೇಕಂತ ಹೋದಾಗ ಆಂತರಿಕ ಸಂಬಂಧವನ್ನು ನಾವು ಮೊದಲು ಅರ್ಥವನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿ, ಹಲವಾರು ಭಾಷೆಗಳು ಹಲವಾರು ರೀತಿಯಾದಂತಹ ಗುಣಾಂಶಗಳನ್ನು ಹೊಂದಿದರೂ ಕೂಡ ಎಲ್ಲವೂ ಒಂದೇ ರೂಪದಿಂದ ಒಂದೇ ಮೂಲದಿಂದ ಬಂದೈತೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಇದರಿಂದಲೇ ಪ್ರತಿಯೊಂದು ಭಾಷೆಯು ತನ್ನ ಮೂಲ ಸ್ವರೂಪದ ಜಾಯಮಾನವನ್ನು ಸಮರ್ಥಿಸುತ್ತಲೇ ವಿಕಾಸಗೊಳ್ಳುತ್ತೆ. ನೋಡಿ, ಹೀಗಾಗಿ ಏನು ಭಾಷೆ ಏನೈತಲ್ಲ, ಯಾವುದೇ ಭಾಷೆ ಇದ್ರೂ ಕೂಡ ಅದರ ಮೂಲ ಸ್ವರೂಪದ ಬಗ್ಗೆ ಹೇಳಲಿಕ್ಕೆ ಸಾಧ್ಯವಾಗ್ತತಿ. ತನ್ನ ಮೂಲ ಸ್ವರೂಪವನ್ನು ಸಮರ್ಥನೆಯನ್ನು ಮಾಡಿಕೊಳ್ತತಿ, ಸಮೃದ್ಧವಾಗುತ್ತದೆ. ಅದು ಸಾಹಿತ್ಯ ರಚನೆಗೂ ಇಂಬು ನೀಡುತ್ತದೆ. ನೋಡಿ, ಮೂಲವಾಗಿ ಸಾಹಿತ್ಯ ರಚನೆ ಬೇಕಾಗಿರುವುದು ಭಾಷೆ ಅಲ್ವಾ? ಹೀಗಾಗಿ ಸಾಹಿತ್ಯ ಕೂಡ ಭಾಷೆಗೂ ಅವಿನಾಭಾವವಾದಂಥ ಒಂದು ಸಂಬಂಧವಿದೆ. ಕನ್ನಡ ಭಾಷೆ ಮತ್ತು ಸಾಹಿತ್ಯಕ್ಕೆ ಸುಮಾರು ಎರಡು ವರ್ಷಗಳ ಸುದೀರ್ಘ ಇತಿಹಾಸವಿದೆ. ನೋಡಿ ಮಕ್ಕಳೇ, ನಾನು ಮೊದಲೇ ಹೇಳಿದೆ, ಯಾವುದಾ ಭಾಷೆ ನಿನ್ನೆ ಮೊನ್ನೆ ಹುಟ್ಟಿರುವಂಥದ್ದಲ್ಲ, ಅದಕ್ಕೆ ಸಾವಿರಾರು ವರ್ಷಗಳ ಒಂದು ಸುದೀರ್ಘವಾದಂಥ ಒಂದು ಪಯಣ ಐತೆ, ಒಂದು ಇತಿಹಾಸ ಐತೆ ಅಂತ ಹೇಳಿದ್ನಿ ಹೌದಾ? ಹೀಗಾಗಿ ಕನ್ನಡ ಭಾಷೆ ಮತ್ತು ಸಾವಿ ಸಾಹಿತ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸವಿದೆ. ಅದು ಇತರ ಭಾಷೆ, ಸಾಹಿತ್ಯ, ಸಂಸ್ಕೃತಿಯಿಂದ ಪ್ರಭಾವಿತವಾದರೂ ದೇಶಿಯನ್ನು ಬಿಟ್ಟುಕೊಟ್ಟಿಲ್ಲ. ನೋಡಿ, ಯಾವುದೇ ಭಾಷೆಯಿಂದ, ಯಾವುದೇ ಸಂಸ್ಕೃತಿಯಿಂದ, ಯಾವುದೇ ಸಾಹಿತ್ಯದಿಂದ ನಮ್ಮ ಭಾಷೆ ಪ್ರಭಾವಿತಕ್ಕೊಳಗಾದರೂ ಕೂಡ ಏನಾಗೈತಿ, ತನ್ನ ಸ್ವಂತಿಕೆಯನ್ನು ಯಾವತ್ತದು ಬಿಟ್ಟುಕೊಟ್ಟಿಲ್ಲ, ಸ್ವತಂತ್ರವಾಗಿ ಬೆಳೆದು ಬಂದಿದೆ. ನೋಡಿ, ನಮ್ಮ ಭಾಷೆ ಹೆಂಗಪ್ಪ ಅಂದ್ರೆ ತನ್ನ ಸ್ವಂತಿಕೆಯನ್ನು ಯಾವತ್ತೂ ಯಾರಿಗೂ ಎಂದಿಗೂ ಅದು ಬಿಟ್ಟುಕೊಟ್ಟಿಲ್ಲ. ಹೀಗಾಗಿ ಏನಾಗೈತಿ, ಸ್ವತಂತ್ರವಾಗಿ ಅದು ಬೆಳ್ಕೊತ ಬಂದಿದೆ. ಅದರ ಸಾಂಸ್ಕೃತಿಕ ಮಹತ್ವವನ್ನು ಅರಿಯುವುದು ಇಲ್ಲಿನ ಉದ್ದೇಶ. ನೋಡಿ, ನಮ್ಮ ಭಾಷೆಯ ಸಾಂಸ್ಕೃತಿಕ ಮರ ಮಹತ್ವವನ್ನು ಅರಿಯುವುದೇನೈತಿ ಈ ಪಾಠದ ಒಂದು ಮೂಲ ಉದ್ದೇಶವಾಗಿದೆ. ಪಾಠವನ್ನು ಪ್ರಾರಂಭ ಮಾಡೋಣವಾ ಮಕ್ಕಳೇ?
ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನ. ನೋಡಿ, ನಾವು ಯಾರ್ದಾರ ಜೊತೆ ಮಾತನಾಡಬೇಕು ಅಥವಾ ನಮ್ಮ ಸುತ್ತಮುತ್ತಲಿರುವಂತಹ ಜನರ ಜೊತೆ ಮನುಷ್ಯ ಮಾತನಾಡ್ಬೇಕಪ್ಪ ಅಂತಂದ್ರೆ ಅವನಿಗೇನು ಬೇಕು? ನಿಖರವಾದಂಥ ಒಂದು ಭಾಷೆ ಬೇಕು. ಹೀಗಾಗಿ ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹಾರವನ್ನು ಮಾಡಬೇಕು ಅಥವಾ ಏನಾದರೂ ವಿಚಾರ ವಿಚಾರ ವಿನಿಮಯಗಳನ್ನು ಮಾಡಬೇಕು, ಏನಾದರೂ ಹಂಚಿಕೊಳ್ಬೇಕು, ಏನಾದ್ರು ಭಾವನೆಗಳನ್ನ ವ್ಯಕ್ತಪಡಿಸ್ಬೇಕಂತಂದ್ರೆ ಏನು ಬೇಕು? ಭಾಷೆ ಇದೊಂದು ನಮ್ಗೆ ಅಮೂಲ್ಯವಾಗಿರುವಂಥ ಒಂದು ಸಾಧನವಾಗಿದೆ. ಇಂತಹ ಅಮೂಲ್ಯವಾದ ಆ ಭಾಷೆಯ ಉತ್ಪತ್ತಿ ಎಂದು ಮತ್ತು ಹೇಗಾಯಿತು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳುವುದು ಕಷ್ಟ ಸಾಧ್ಯ. ನೋಡ್ರಿ, ನಮ್ಮೆಲ್ಲರಿಗೂ ಎಷ್ಟೊಂದು ಅವಶ್ಯಕತೆ ಇರುವಂತಹ ಅವಶ್ಯಕವಾಗಿರುವಂತಹ ಭಾಷೆಯ ಉತ್ಪತ್ತಿ ಅದು ಯಾವಾಗ ಹುಟ್ಟಿತು, ಅದರ ಉಗಮ ಹೇಗಾಯಿತು, ಅದರ ಮೂಲ ಹುಟ್ಟು ಏನು, ಹೀಗೆ ನಿಖರವಾದಂತಹ ಉತ್ತರವನ್ನು ಹೇಳಲು ಸ್ವಲ್ಪ ಕಷ್ಟವೇ. ಭಾಷೆಯ ಮೂಲವನ್ನು ಮಾನವನು ಕಂಡು ಹಿಡಿಯುವುದನೆ ಹಿಡಿಯುವುದೆಂದರೆ ನಿರೀಕ್ಷಕನು ನಿರೀಕ್ಷಣೆಯ ವಸ್ತುವು ಒಂದೇ ಆದಂತೆಯೇ ಸರಿ. ಭಾಷೆಯ ಮೂಲವನ್ನು ನಾವು ಏನಾದರೂ ಮಾನವ ಕಂಡು ಹಿಡಬೇಕು ಅಥವಾ ನಾವೇನಾದರೂ ಕಂಡು ಹಿಡಿಬೇಕಂತಂದ್ರೆ ಅದೇನಾಗಿರಬೇಕು ಅಥವಾ ಅಂಥ ವ್ಯಕ್ತಿ ಏನಾಗಿರ್ಬೇಕು, ಅವನು ಸೂಕ್ಷ್ಮವಾಗಿ ಅವಲೋಕನ ಮಾಡಿರುವಂಥವನು ಆಗಿರಬೇಕು, ಸೂಕ್ಷ್ಮವಾದಂತಹ ಅವಲೋಕನೆಯಿಂದ ಕೂಡಿರುವಂತಹ ಒಂದು ವಸ್ತು ಆಗಿರಬೇಕು ಅಂತ ಹೇಳ್ತಾರೆ. ಮಾನವನು ತನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗಿಂತ ಭಿನ್ನವಾಗಿದ್ದಾನೆ. ಜಂತು ಅಂತಂದರೆ ಜೀವಿ ಅಂತ ನೋಡಿದ್ವಿ, ಹೌದಾ? ಮಾನವ ತನ್ನ ವಿಶಿಷ್ಟವಾಗಿರುವಂತಹ ಮೇಧಾಶಕ್ತಿಯನ್ನು ಹೊಂದಿದ್ದಾನೆ, ಎಲ್ಲರಿಗಿಂತ ವಿಭಿನ್ನವಾಗಿ ಯೋಚನೆ ಮಾಡುವಂಥ ಒಂದು ಕೌಶಲ್ಯವನ್ನು ಹೊಂದಿದ್ದಾನೆ, ಮಾತನಾಡುವ ಸ್ಕಿಲ್ಲನ್ನು ಹೊಂದಿದ್ದಾನೆ. ಆತನ ವಿಚಾರ ಶೈಲಿ ಬೇರೆನೇ ಆಗಿದೆ, ಹೌದಾ? ಹೀಗಾಗಿ ಬುದ್ಧಿ ಸಾಮರ್ಥ್ಯ ಏನೈತಲ್ಲ, ಮಾನವನ ಬುದ್ಧಿ ಸಾಮರ್ಥ್ಯ ಅದು ಜಂಗಮ ಜಗತ್ತಿನ ಇತರೆ ಜಂತುಗಳಿಗಿಂತ ಅಂದರೆ ಇತರ ಜೀವಿಗಳಿಗಿಂತ ಏನೈತಿ ಭಿನ್ನವಾಗಿದೆ. ಅದೇ ರೀತಿಯಾಗಿ ಮಾನವನು ಕೂಡ ಏನು ಮಾಡಿದ, ಇತರರಿಗಿಂತ ಇತರ ಜೀವಿಗಳಿಗಿಂತ ಭಿನ್ನವಾಗಿದೆ. ನಮ್ಮ ಸಮಾಜದಲ್ಲಿ ಹಲವಾರು ರೀತಿಯಾದಂತಹ ಪ್ರಾಣಿ ಪಕ್ಷಿಗಳಿವೆ. ಪ್ರಾಣಿ ಪಕ್ಷಿಗಳಿಗೆ ಮಾತನಾಡಲಿಕ್ಕೆ ಬರುತ್ತಾ, ಭಾಷೆಯನ್ನು ವ್ಯಕ್ತಪಡಿಸಲಿಕ್ಕೆ ಬರುತ್ತಾ, ತನ್ನ ಭಾವನೆಯನ್ನು ವ್ಯಕ್ತಪಡಿಸಲಿಕ್ಕೆ ಬರುತ್ತಾ? ಇಲ್ಲ. ಹೀಗಾಗಿ ಮಾನವ ಎಲ್ಲ ಪ್ರಾಣಿಗಳಿಗಿಂತ ಮ ಪಕ್ಷಿಗಳಿಗಿಂತ ವಿಭಿನ್ನವಾಗಿ ಯೋಚನೆ ಮಾಡುವಂತಹ ಒಂದು ಯೋಚನಾ ಶಕ್ತಿಯನ್ನು ಹೊಂದಿರುವುದರಿಂದ ಅವ ಏನಾಗಿದ್ದಾನೆ, ಜಗತ್ತಿನಲ್ಲಿರ್ತಕ್ಕಂಥ ಹಲವಾರು ಅನೇಕ ಜೀವಿಗಳ ಜೀವಿಗಳಿಗಿಂತ ವಿಭಿನ್ನವಾಗಿ ಕಾಣಿಸ್ಕೊಳ್ತಾನ, ವಿಶಿಷ್ಟ ರೂಪದಲ್ಲಿ ಆತ ಕಾಣಿಸ್ಕೊಳ್ತಾನ. ಆತನ ಬುದ್ಧಿ ಸಾಮರ್ಥ್ಯ ಏನೈತಿ ಇತರಿಗಿಂತ ವಿಭಿನ್ನವಾಗಿ ಐತಿ, ಇತರ ಪ್ರಾಣಿ ಪಕ್ಷಿಗಳಿಗಿಂತ ವಿಭಿನ್ನವಾಗಿ ಇದೆ ಅಂತ ಹೇಳ್ಬೋದು. ಮಾನವ ಸಂಘಜೀವಿ, ಹೌದಾ? ಆತ ಸಮಾಜ ಜೀವಿ, ಆತ ಸಮಾಜದಲ್ಲಿ ಬದುಕಬೇಕು, ಆದರೆ ಒಂಟಿಯಾಗಿ ಬದುಕಲಿಕ್ಕೆ ಆತನಿಗೆ ಸಾಧ್ಯವಿಲ್ಲ. ಹೀಗಾಗಿ ಮಾನವ ಎಲ್ಲ ಜೀವಿಗಳಿಗಿಂತ, ಆತ ಎಲ್ಲ ಜಂತುಗಳಿಗಿಂತ ಏನಾಗಿದೆ, ಭಿನ್ನವಾಗಿ ಭಿನ್ನವಾದಂತಹ ಬುದ್ಧಿ ಸಾಮರ್ಥ್ಯವನ್ನು, ವಿಚಾರ ಶಕ್ತಿಯನ್ನು ಹೊಂದಿದಾನ. ಮಕ್ಕಳಿಗೆ ಮೊಲೆಯೂಡುವ ಎಲ್ಲ ಪ್ರಾಣಿಗಳು ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತು ಕೊಡುವುದನ್ನು ಕಾಣುತ್ತವೆ. ನೋಡಿ, ಮಕ್ಕಳಿಗೆ ತಾಯಿ ಹಾಲು ಉಣಿಸುವಾಗಿಂದ ಹಿಡಿದು ಪ್ರಾಣಿ ಪಕ್ಷಿಗಳು ತಮ್ಮ ಜನ್ಮ ನೀಡಿರುವಂತಹ ಮಗುವಿಗೆ ಹಾಲು ಉಣಿಸುವಾಗ ಆಗಿರ್ಬೋದು, ಅವುಗಳ ಚಲನವಲನಗಳು ನೋಡಿ. ಪ್ರಾಣಿಗಳಲ್ಲಿ ತಮ್ಮ ಮಗುವಿಗೆ ಹಾಲು ಉಣಿಸುವಾಗ ಅದರ ಚಲನವನ ವಲನಗಳನ್ನ ನಾವು ಗಮನಿಸುತ್ತೇವೆ. ಉದಾಹರಣೆಗೆ ಮನೆಯಲ್ಲಿರ್ತಕ್ಕಂತಹ ಬೆಕ್ಕನ್ನು ನೋಡಿರ್ಬೋದು ನೀವು. ಬೆಕ್ಕು ಮರಿಯನ್ನು ಇಟ್ಟ ತಕ್ಷಣ ಏನು ಮಾಡುತ್ತೆ, ತನ್ನ ಮಕ್ಕಳಿಗೆ ಜನ್ಮ ಕೊಟ್ಟ ತಕ್ಷಣ ತನ್ನ ಸನ್ನೆಯ ಮುಖಾಂತರ, ತನ್ನ ಚಲನವಲನಗಳ ಮುಖಾಂತರ ಏನು ಮಾಡುತ್ತೆ, ಹಾಲು ಉಣಿಸಲು ಪ್ರಾರಂಭವನ್ನು ಮಾಡುತ್ತೆ. ಹೀಗಾಗಿ ಆಹಾರ ವಿಚಾರಗಳ ವಿಚಾರವಾಗಿಯೂ ಕೂಡ ಏನು ಮಾಡ್ತಾರೆ, ಸಹಜವಾಗಿ ತರಬೇತಿಯನ್ನು ಕೊಡುವುದನ್ನು ನಾವು ನೋಡಿರ್ತೀವಿ. ನಾಯಿ ಮರಿಯಾಗಿರ್ಬೋದು, ನಾಯಿಗಳು ಕೂಡ ತಮ್ಮ ಮರಿಗಳಿಗೆ ಜನ್ಮ ನೀಡಿದ ತಕ್ಷಣ ಆಹಾರದ ವಿಷಯವಾಗಿರ್ಬೋದು, ಹಾಲು ಉಣಿಸುವ ವಿಚಾರವಾಗಿರ್ಬೋದು, ಹೇಗೆ ತರಬೇತಿಯನ್ನು ಕೊಡ್ತೀವಲ್ಲ ಅದನ್ನೆಲ್ಲ ನೋಡ್ಬೋದು. ಹೀಗಾಗಿ ಎಲ್ಲ ಪ್ರಾಣಿಗಳು ಏನು ಮಾಡ್ತಾವ, ತಮ್ಮ ಮಕ್ಕಳಿಗೆ ಆಹಾರ ಮತ್ತು ವಿಚಾರಗಳ ಊಟದಲ್ಲಿ ಏನು ಮಾಡ್ತಾವ, ಅವುಗಳಿಗೆ ತರಬೇತಿಯನ್ನು ಕೊಡುವುದನ್ನು ನಾವು ಕಂಡಿರ್ತೇವೆ. ಅನುಕರಣದಿಂದ ಕಿರಿಯವು ಹಿರಿಯ ಪ್ರಾಣಿಗಳಂತೆ ಕಾರ್ಯ ಮಾಡುವುದನ್ನು ಕಲಿಯುತ್ತೇವೆ. ಅನುಕರಣದಿಂದ ಕಲಿಕೆಯನ್ನು ನಾವು ನೋಡ್ಬೋದು. ಹೇಗೆ ಅಂತಂದರೆ ಕಿರಿಯ ಪ್ರಾಣಿಗಳು ಏನು ಮಾಡ್ತಾವೆ, ಹಿರಿಯ ಪ್ರಾಣಿಗಳು ಯಾವ ರೀತಿ ಕಾರ್ಯವನ್ನು ಮಾಡ್ತಾವ, ಯಾವ ರೀತಿ ಕೆಲಸವನ್ನು ಮಾಡ್ತಾವ ಅನ್ನೋದನ್ನು ನೋಡಿ ಕಲಿತಾವೆ. ಈಗ ನಾವು ಮನೇಲಿ ಇದ್ದವರು ದೊಡ್ಡವರು ಯಾವ ರೀತಿ ಕೆಲಸವನ್ನು ಮಾಡ್ತಾರೆ ನೋಡಿ ನಾವು ಮಾಡ್ತೀವಲ್ಲ. ಅಮ್ಮ ಅಡಿಗೆ ಮಾಡೋಕೆ ಕಲಿತ್ರೆ ನಾವು ಕೂಡ ಅಮ್ಮ ಅಡಿಗೆ ಮಾಡೋದನ್ನು ನೋಡಿ ನಾವು ಕೂಡ ಕಲಿತೀವಿ. ಅಪ್ಪ ಕೆಲಸ ಮಾಡಲಿಕ್ಕೆ ಕಲಿತ್ರೆ ನಾವು ಕೂಡ ಅಪ್ಪ ಮಾಡುವುದನ್ನು ನೋಡಿ ಕಲಿತೀವಿ. ಅದೇ ರೀತಿಯಾಗಿ ಪ್ರಾಣಿಗಳಲ್ಲೂ ಕೂಡ ಏನಿರತ್ತೆ, ಕೆ ಹಿರಿಯ ಪ್ರಾಣಿಗಳು ಯಾವ ರೀತಿ ಕೆಲಸವನ್ನು ಕಾರ್ಯವನ್ನು ಮಾಡೋದು ನೋಡ್ತಾವಲ್ಲ, ಅದೇ ರೀತಿಯಾಗಿ ಅನುಕರಣೆಯಿಂದ ಏನು ಮಾಡ್ತಾವ, ಕಿರಿಯ ಪ್ರಾಣಿಗಳು ಕೂಡ ಕಲಿತಾವ. ಇಲ್ಲಿಗೆ ಅವುಗಳ ಸಾಮಾನ್ಯ ಸಂಸ್ಕೃತಿ ಮುಗಿಯಿತು ನೋಡಿ. ಇಲ್ಲಿಗೆ ಅವು ಅವುಗಳ ಅಂದರೆ ಪ್ರಾಣಿಗಳ ಸಾಮಾನ್ಯವಾದಂತಹ ಒಂದು ಸಂಸ್ಕೃತಿಯನ್ನು ನಾವು ಕಲ್ತದನ್ನ ನೋಡ್ಬೋದು. ಮಾನವನಾದರೂ ತನ್ನ ಸಮಕಾಲೀನ ಜನತೆಯದು ಮಾತ್ರವೇ ಅಲ್ಲ, ಗತಕಾಲದ ಹಿರಿಯರ ಜ್ಞಾನ ಜ್ಞಾನಾನುಭವಗಳ ಸ್ವ ಸಾರ ಸರ್ವವನ್ನು ಸಾರ ಸರ್ವಸ್ವವನ್ನು ಉಳಿಸಿಕೊಂಡು ಬೆಳೆಸಬಲ್ಲ. ನೋಡಿ, ಮಾನವ ಏನಪ್ಪ ಅಂದ್ರೆ ತನ್ನ ಸಮಕಾಲೀನ ಜನತೆದು ಮಾತ್ರವಲ್ಲ, ತನ್ನ ಗತಕಾಲ ಅಂತಂದ್ರೆ ಪ್ರಾಚೀನ ಕಾಲದಲ್ಲಿ ತನ್ನ ಹಿರಿಯರು ಮಾಡಿರ್ತಕ್ಕಂತಹ ಹಲವಾರು ಜ್ಞಾನ ಅನುಭವಗಳನ್ನು ಅವೇನು ಮಾಡ್ತಾನೆ, ಅವುಗಳ ಸರ್ವಸ್ವವನ್ನು ಅದರ ಸಾರವನ್ನು ಉಳಿಸಿಕೊಂಡು ಅದನ್ನು ಮಾಡ್ತಾ ಬೆಳೆಸಿಕೊಂಡು ಬಂದಿರ್ತಾನೆ. ಉದಾಹರಣೆ, ಈಗ ನೀವು ಮನೇಲಿ ಒಂದು ಯಾವುದೋ ಒಂದು ಪದ್ಧತಿ ಇರುತ್ತೆ, ಆತನಿಗೆ ಅದು ಗೊತ್ತಿರಲ್ಲ, ಪದ್ಧತಿ ಅಂದರೆ ಏನು, ಪದ್ಧತಿಯ ಬಗ್ಗೆ ಮಾಡುವುದಂದ್ರೆ ಏನು ಗೊತ್ತಿಲ್ಲ. ಉದಾಹರಣೆಗೆ ದೀಪಾವಳಿಯಲ್ಲಿ ಹಬ್ಬ ಆಗಿರ್ಬೋದು, ದಸರಾ ಹಬ್ಬದಲ್ಲಾಗಿರ್ಬೋದು, ಈಗ ದೀಪವನ್ನು ಹಾಕ್ತಾರೆ ಮನೆಯಲ್ಲೆಲ್ಲ, ಗೊತ್ತಾ ನಿಮಗೆ? ಹಾಗಾಗಿ ತನ್ನ ಹಿರಿಯರು ಮಾಡ್ಕೊಂಡು ಬಂದಿರುವಂತಹ, ಮೊದಲಿಂದಲೂ ಹಿರಿಯರು ಮಾಡ್ಕೊಂಡು ಬಂದಿರುವಂತಹ ಪದ್ಧತಿಗಳನ್ನ ಮಾನವ ಏನು ಮಾಡ್ತಾ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ರೀತಿಯಾಗಿ ಮಾನವ ತನ್ನ ಸಮಕಾಲೀನಲ್ಲಿ ಜನತೆ ಮಾಡತ್ತಾರಂತ ಅಷ್ಟೇ ಅಲ್ಲ, ತನ್ನ ಹಿರಿಯರು ಮೊದಲಿನಿಂದ ಏನು ಮಾಡ್ಕೊಂಡು ಬಂದಿರ್ತಾರಲ್ಲ ಅದನ್ನೆಲ್ಲವುಗಳನ್ನು ಆತ ಉಳಿಸಿಕೊಂಡು ಅದನ್ನು ಬೆಳೆಸಿಕೊಂಡು ಹೋಗುವಂಥ ಒಂದು ಶಕ್ತಿ ಯಾರಿಗೈತಿ, ಮಾನವನಿಗೆ ಐತಿ. ಇದಕ್ಕೆ ಮೂಲ ಸಾಧನ ಭಾಷೆ ನೋಡಿ. ಇದಕ್ಕೆಲ್ಲ ಒಂದು ಒಳ್ಳೆಯ ಮಾಧ್ಯಮ ಯಾವುದು? ಭಾಷೆ. ಭಾಷೆಯ ಪ್ರಯೋಜನ ಮನುಷ್ಯನಿಗೆ ಇಲ್ಲದೆ ಹೋಗಿದ್ದರೆ ಆತ ಬರಿಯ ಜಂತುವಾಗಿಯೇ ಉಳಿತಿದ್ದ.
ಒಂದು ವೇಳೆ ಮನುಷ್ಯನಿಗೆ ಏನಾದರೂ ಭಾಷೆ ಇಲ್ಲದೆ ಹೋಗಿದ್ರೆ ಆತನು ಕೂಡ ಪ್ರಾಣಿಗಳಂತೆ ಒಂದು ಜೀವಿಯಾಗಿ, ಒಂದು ಜಂತುವಾಗಿ ಆತ ಏನು ಮಾಡ್ತಾ ಇದ್ದ, ಉಳಿತಾ ಇದ್ದ. ಭಾಷೆ ಬಗ್ಗೆ ಪ್ರಯೋಜನ ಗೊತ್ತಿದ್ರಿಂದಲೇ ಏನಾಗಿದೆ, ಮನುಷ್ಯ ಎಲ್ಲರಿಗಿಂತ ವಿಭಿನ್ನವಾಗಿ ಭಿನ್ನವಾಗಿ ಆಗಿದ್ದಾನ. ಭಾಷೆ ಇದ್ದು ಅದರ ಪೀಯೂಷವನ್ನು ಕುಡಿದು ಅರಗಿಸಿಕೊಳ್ಳದ ಅಂತೆಯೇ ಕರ್ಮವೆಸಗದ ವ್ಯಕ್ತಿ ಜಂತುವೇ ಸರಿ. ನೋಡಿ, ಭಾಷೆ ಇದ್ದರೂ ಕೂಡ ಇಲ್ಲಿ ಅಮೃತ ಅಂತ ಹೇಳ್ತೀವಿ ನಾವು. ಅಮೃತವನ್ನು ಕುಡಿದು ಅರಗಿಸಿಕೊಳ್ಳದೆ ಇರ್ತಕ್ಕಂತಹ ಒಬ್ಬ ವ್ಯಕ್ತಿ ಏನದಲ್ಲ, ಆತ ಜಂತುವಿನ ಸಮಾನ ಅಂತೇಳಿ ಹೇಳ್ತಾರ. ವಿಶ್ವದ ಬಹುಭಾಷಾ ಪ್ರಪಂಚದಲ್ಲಿ ಸುಮಾರು ನಾಲ್ಕು ಸಾವಿರ ಭಾಷೆಗಳಿರುತ್ತವೆ ಎಂದು ತಿಳಿದು ಬಂದಿದೆ. ನೋಡಿ, ನಮ್ಮ ವಿಶ್ವದಲ್ಲಿ ಬಹುಭಾಷೆಯನ್ನು ಒಳಗೊಂಡಿರುವಂಥ ಒಂದು ಜಗತ್ತು, ಹೌದಾ? ನಮ್ಮ ಪ್ರಪಂಚದಲ್ಲಿ ಎಷ್ಟು ಒಂದು ಎರಡು ಭಾಷೆಗಳಿಲ್ಲ, ಹಲವಾರು ಭಾಷೆಗಳದಾವ. ಹೀಗಾಗಿ ಒಟ್ಟು ಎಷ್ಟು ಅದಾವ, ನಾಲ್ಕು ಸಾವಿರ ಭಾಷೆಗಳಿರ್ತಾವ ಅಂತೇಳಿ ನಮ್ಗೆ ಮೂಲದಿಂದ ತಿಳಿದು ಬಂದೈತಿ. ದೇಶ, ಕಾಲ, ವಂಶ, ಪರಂಪರೆ ಇತ್ಯಾದಿ ಕಾರಣಗಳಿಂದ ಅವು ಬೇರೆ ಬೇರೆಯಾಗಿ ಭಿನ್ನ ಭಿನ್ನ ಸನ್ನಿವೇಶಗಳಲ್ಲಿ ಬೆಳೆದು ಬಂದಿರುತ್ತವೆ. ನೋಡಿ, ಭಾಷೆ ಅದಕ್ಕೆ ದೇಶ, ಕಾಲ, ವಂಶ, ಪರಂಪರೆ ಹಲವಾರು ಕಾರಣಗಳಿಂದ ಬೇರೆ ಬೇರೆಯಾಗಿ ಭಿನ್ನ ಭಿನ್ನವಾಗಿರುವಂತಹ ಸನ್ನಿವೇಶಗಳಲ್ಲಿ ಬೆಳೆದು ಬಂದಿರುವುದನ್ನು ನಾವು ನೋಡಿರ್ತೀವಿ. ಆಯಾ ಸನ್ನಿವೇಶಗಳಿಗನುಸಾರ, ಆಯಾ ಜನತೆಯ ಜ್ಞಾನಾರ್ಜಿತ ಸ್ವತ್ತಗಳಿಗನುಸಾರ ಭಾಷೆಗಳ ಬೆಳವಣಿಗೆಯಾಗುತ್ತದೆ. ನೋಡಿ, ಭಾಷೆ ಆಯಾ ಸನ್ನಿವೇಶಗಳ ಅನುಸಾರವಾಗಿ ಏನು ಮಾಡ್ತಾ, ಆಯಾ ಜನತೆ ಜ್ಞಾನಾರ್ಜಿತ ಅನುಭವಗಳಿಂದ ಆತನ ಬೇರೆ ಬೇರೆ ರೀತಿಯಾಗಿರುವಂತಹ ಜ್ಞಾನಗಳಿಂದ ಏನಾಗೈತಿ, ಸ್ವತ್ತುಗಳಿಗೆ ಅನುಸಾರ ಭಾಷೆಗಳ ಬೆಳವಣಿಗೆ ಆಗುತ್ತಿರೋದನ್ನು ನಾವು ನೋಡಿರ್ಬೋದು. ಭಾಷೆಗಳನ್ನು ವ್ಯವಹಾರಿಕ ಮತ್ತು ಗ್ರಾಂಥಿಕ ಎಂದು ಎರಡು ತೆರನಾಗಿ ವಿಭಾಗಿಸುವುದುಂಟು. ನೋಡಿ, ಭಾಷೆಗಳಲ್ಲಿ ಎರಡು ರೀತಿಯಾದಂತಹ ವಿಧಗಳನ್ನ ಮಾಡ್ತಾರೆ. ಒಂದು ವ್ಯವಹಾರಿಕ ಭಾಷೆ, ಇನ್ನೊಂದು ಗ್ರಾಂಥಿಕ ಭಾಷೆ. ವ್ಯವಹಾರಿಕ ಭಾಷೆವೆಂದರೆ ಜೀವದ ಭಾಷೆ. ನೋಡಿ, ವ್ಯವಹಾರಿಕ ಭಾಷೆ ಅಂದ್ರೆ ಏನು, ಅದು ಜೀವ ಜೀವಂತವಾಗಿರುವಂತಹ ಒಂದು ಭಾಷೆ, ಹೌದಾ? ಅದರಲ್ಲಿ ಜನರು ಮಾತನಾಡುತ್ತಾರೆ, ವಿವರಿಸುತ್ತಾರೆ. ನೋಡ್ರಿ, ವ್ಯವಹಾರಿಕ ಭಾಷೆಯನ್ನು ಇದೊಂದು ಜೀವಂತವಾಗಿರುವಂತಹ ಒಂದು ಭಾಷೆ. ಇದರಲ್ಲಿ ಜನ ಏನು ಮಾಡ್ತಾರ, ಮಾತನಾಡ್ತಾರ, ಮಾತನಾಡುವಂತಹ ಒಂದು ಸ್ಕಿಲ್ಲನ್ನು ಹೊಂದಿದಾರ, ವ್ಯವಹಾರನ ಮಾಡೋದು ಮಾಡುವಂತಹ ಒಂದು ಕೌಶಲ್ಯವನ್ನು ಹೊಂದಿದಾರ. ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲೀಷ್ ಇದಕ್ಕೆ ಉದಾಹರಣೆ. ನೋಡಿ, ಜನರು ಮಾತನಾಡುವಂತಹ, ವ್ಯವಹರಿಸುವಂತಹ ಭಾಷೆ ಯಾವ ಯಾವ ರೂಪದಲ್ಲಿವೆ? ಕನ್ನಡ, ತಮಿಳು ಆಗಿರ್ಬೋದು, ತೆಲುಗು ಆಗಿರ್ಬೋದು, ತುಳು ಭಾಷೆ ಆಗಿರ್ಬೋದು, ಮರಾಠಿ ಭಾಷೆ ಆಗಿರ್ಬೋದು, ಉರ್ದು ಭಾಷೆ ಆಗಿರ್ಬೋದು, ಇಂಗ್ಲೀಷ್ ಭಾಷೆ, ಇವೆಲ್ಲವೂ ಏನು ವ್ಯವಹಾರಿಕ ಭಾಷೆಗಳಿಗೆ ಉದಾಹರಣೆಗಳಾಗಿವೆ. ಅಂದರೆ ಇಲ್ಲಿ ಜನರು ಏನು ಮಾಡ್ತಾರೆ, ಹಲವಾರು ಭಾಷೆಗಳ ಮುಖಾಂತರ, ತುಳು ಭಾಷೆ, ಮರಾಠಿ, ಕನ್ನಡ, ಇಂಗ್ಲೀಷ್ ಹೀಗೆ ಹಲವಾರು ಭಾಷೆಗಳ ಮುಖಾಂತರ ಮಾ ಮನುಷ್ಯ ಏನು ಮಾಡ್ತಾನೆ, ಮಾತನಾಡ್ತಾನೆ, ವ್ಯವಹಾರವನ್ನು ವಿವರಿಸ್ತಾನ. ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಗ್ರಾಂಥಿಕ ಅಂದ್ರೇನು? ಇದು ಅಭಿವೃದ್ಧಿ ಹೊಂದಿ ಗ್ರಂಥದ ರೂಪದಲ್ಲಿ ರಚನೆಯಾಗಿರ್ತಕ್ಕಂತಹ ಒಂದು ಭಾಷೆ.
ಸಂಸ್ಕೃತ, ಕನ್ನಡ, ಇಂಗ್ಲೀಷ್, ಪಾಳಿ ಇತ್ಯಾದಿ ವರ್ಗಕ್ಕೆ ಉದಾಹರಣೆ. ನೋಡಿ, ಇದಕ್ಕೂ ಕೂಡ ಉದಾಹರಣೆ ಕೊಡ್ತಾರೆ. ಏನು ಯಾವ್ಯಾವು? ಸಂಸ್ಕೃತ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಪಾಳಿ ಭಾಷೆ ಆಗಿರ್ಬೋದು, ಅವು ಗ್ರಾಂಥಿಕ ಭಾಷೆಗೆ ಉದಾಹರಣೆಗಳು ಆಗಿವೆ. ಎಲ್ಲ ವ್ಯವಹಾರಿಕ ಭಾಷೆಗಳು ಗ್ರಾಂಥಿಕವಾಗಬೇಕಿಲ್ಲ. ನೋಡಿ, ಎಲ್ಲ ವ್ಯವಹಾರಿಕ ಭಾಷೆಗಳು ಏನದಾವಲ್ಲ ಇವು ಕನ್ನಡ, ತೆಲುಗು, ತಮಿಳು, ತುಳು, ಮರಾಠಿ, ಉರ್ದು, ಇಂಗ್ಲೀಷ್, ಈ ಎಲ್ಲ ಭಾಷೆಗಳು ಏನಾಗ್ಯವ? ಗ್ರಾಂಥಿಕವಾಗಬೇಕಾಗಿಲ್ಲ. ತುಳು ಒಂದು ಸುಂದರ ವ್ಯವಹಾರಿಕ ಭಾಷೆ. ನೋಡಿ, ತುಳು ಕೂಡ ಇದು ಏನು ಒಂದು ಸುಂದರವಾಗಿರುವಂತಹ ವ್ಯವಹಾರಿಕವಾಗಿರುವಂತಹ ಭಾಷೆ. ಇಲ್ಲಿ ಜನರು ಮಾತನಾಡ್ತಾರ, ವ್ಯವಹರಿಸ್ತಾರ. ಆದರೆ ಅದು ಗ್ರಾಂಥಿಕ ಭಾಷೆ ಅಲ್ಲ, ಅದು ಗ್ರಂಥ ರೂಪದಲ್ಲಿರುವಂತಹ ಒಂದು ಗ್ರಾಂಥಿಕ ಭಾಷೆ ಅಲ್ಲ. ಹಾಗೆ ಎಲ್ಲ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಿಕವಾಗಿ ಇರುವುದಿಲ್ಲ. ನೋಡಿ, ಎಲ್ಲ ಗ್ರಾಂಥಿಕ ಭಾಷೆಗಳನ್ನಲ್ಲ ಅವು ವ್ಯವಹಾರಿಕವಾಗಿ ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ದೇವಭಾಷೆ ಎನ್ನಿಸಿಕೊಂಡ ಸಂಸ್ಕೃತ ಸರ್ವ ಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆಯಾಗಿದೆ. ನೋಡಿ, ಸಂಸ್ಕೃತ ಭಾಷೆಯನ್ನು ನಾವು ಮೊದಲಿಂದಲೇ ಏನು ಕರಿತೀವಿ? ದೇವ ಭಾಷೆ ಅಂತೇಳಿ ಕರೀತಾರ. ಹೀಗಾಗಿ ದೇವಭಾಷೆ ಅಂತ ಏನು ಕರೆಸ್ಕೊಳ್ತೈತಲ್ಲ ಈ ಸಂಸ್ಕೃತ ಭಾಷೆ, ಇದರಲ್ಲಿರ್ತಕ್ಕಂತಹ ಹಲವಾರು ಸಂಪನ್ನತೆಯಿಂದ, ಸರ್ವ ಸಂಪನ್ನತೆಯಿಂದ ಕೂಡಿರುವಂತಹ ಒಂದು ಗ್ರಾಂಥಿಕ ರೂಪವನ್ನು ಪಡೆದುಕೊಂಡಿದೆ, ಗ್ರಾಂಥಿಕ ಭಾಷೆಯಾಗಿದೆ. ಆದರೆ ಇದು ಇಂದು ಯಾವೊಂದೋ ಪ್ರದೇಶದಲ್ಲಿ ಅದು ವ್ಯವಹಾರಿಕ ಭಾಷೆಯಾಗಿರುವುದಿಲ್ಲ. ನೋಡಿ, ಆದರೆ ಇಂದೇನಾಗೈತಿ, ಯಾವುದೋ ಒಂದು ಪ್ರದೇಶದಲ್ಲಿ ಈ ಹಿಂಗೆ ಯಾವುದಾದ್ರೂ ಒಂದು ಪ್ರದೇಶದಲ್ಲಿ ಅದು ವ್ಯವಹಾರಿಕವಾಗಿರುವಂತಹ ಒಂದು ಭಾಷೆ ಆಗಲಿಕ್ಕೆ ಸಾಧ್ಯವಿಲ್ಲ. ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನು ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನು ತಳೆಯುವುದಕ್ಕೆ ಎಂದು ಮೊದಲು ಮಾಡಿದನು. ಅಂದು ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ನವಶಿಲಾಯುಗದಲ್ಲಿ ಮಾನವ ಏನು ಮಾಡ್ತಾನಂತಂದ್ರೆ ಸಂಚಾರಿ ಜೀವನವನ್ನು ತ್ಯಜಿಸ್ತಾನವ, ಅಂದರೆ ಸಂಚಾರಿ ಜೀವನವನ್ನು ಬಿಡ್ತಾನ. ಆತ ಸಂಚಾರಿ ಜೀವನವನ್ನು ಬಿಟ್ಟಂತಹ ನವಶಿಲಾಯುಗದ ಮಾನವ ಏನು ಮಾಡ್ತಾನ, ಒಂದೆಡೆ ಬೀಡು ಬಿಟ್ಟು ಏನು ಮಾಡ್ತಾನ, ಅವ ಒಂದು ಕಡೆ ಏನು ಮಾಡ್ತಾನ, ಆಸ್ತಿಯನ್ನು ಮಾಡ್ಕೊಳ್ತಾನ, ಮನೆಯನ್ನು ಮಾಡ್ಕೊಳ್ತಾನ, ತನ್ನ ಬದುಕನ್ನು ಕಟ್ಕೊಳ್ತಾನ. ಹೀಗಾಗಿ ಮೊದಲಾದ ಭಾವನೆಗಳನ್ನು ನಾವು ತಳೆಯೋದಕ್ಕೆ ಅಲ್ಲಿ ಏನು ಮಾಡ್ತಾನ, ಶುರು ಮಾಡ್ತಾನ. ಆದರೆ ಅಂದಿನಿಂದ ಆತನಿಗೆ ಏನಾಯಿತು, ಲೆಕ್ಕವಿಡುವಂತಹ ಅವಶ್ಯಕತೆ ಉಂಟಾಯಿತು. ಇದು ನನ್ನ ಮನೆ, ಇದು ನನ್ನ ಆಸ್ತಿ, ಇದು ನನ್ನ ಕುಟುಂಬ, ಇವ್ರು ನಮ್ಮ ಮಕ್ಕಳು, ನನ್ನ ಹೆಂಡತಿ, ನನ್ನ ತಂದೆ ತಾಯಿ ಅಂತೇಳಿ ಲೆಕ್ಕ ಇಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾನ. ಅಂದಿನಿಂದ ಮನುಷ್ಯನಿಗೆ ಲೆಕ್ಕವಿಡುವಂತಹ ಅವಶ್ಯಕತೆ ಉಂಟಾಗ್ತತಿ. ಇದೇ ಲಿಪಿಯ ಉಗಮದ ಕಾಲವೆನ್ನುವರು. ನೋಡಿ, ಅಲ್ಲಿಂದ ಏನಾಗೈತೆ, ನವಶಿಲಾಯುಗದ ಮಾನವ ಏನು ಸಂಚಾರ ಜೀವನವನ್ನು ಬೀಡ್ಬಿಟ್ಟು ಒಂದು ಕಡೆ ಉಳಿಲಿಕ್ಕೆ ಏನು ಪ್ರಾರಂಭ ಮಾಡಿಲ್ಲ, ಅಲ್ಲಿಂದ ಏನಾಯಿತು, ಲಿಪಿ ಉಗಮ ಆಗಲಿಕ್ಕೆ ಶುರುವಾಯಿತು ಅಂತ ಹೇಳ್ತಾರೆ. ಅದನ್ನೇ ಲಿಪಿಯ ಉಗಮದ ಕಾಲ ಅಂತ ಹೇಳಿ ಕರೀತಾರ. ಇದು ಸಹಜವೆಂಬುದನ್ನು ಪ್ರಸ್ತುತ ಉದಾಹರಣೆಯೊಂದರಿಂದ ಸಾಧಿಸಬಹುದು. ನೋಡಿ, ಅದನ್ನು ಸಹಜ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರ.
ಯಾವ ಓದು ಬರಹವಿಲ್ಲದ ಹಳ್ಳಿಯ ಕೆಲಸಗಾರನಾದರೂ ಸರಿ, ತಾನು ದಿನ ಕೆಲಸಕ್ಕೆ ಹೋದ ಲೆಕ್ಕವನ್ನು ಗೋಡೆಯ ಮೇಲೆ ದಿನಂಪ್ರತಿ ಒಂದೊಂದು ಗೆರೆ ಎಳೆದು ಗುರುತಿಸಿ ಕೊನೆಯಲ್ಲಿ ಎಣಿಸಿ ಲೆಕ್ಕ ಹಾಕಿ ಸಂಬಳವನ್ನು ಪಡೆಯುತ್ತಾನೆ. ನೋಡಿ, ಓದು ಬರಹ ಗೊತ್ತಿಲ್ಲಿರುವಂತಹ ಒಬ್ಬ ಹಳ್ಳಿಯ ಕೆಲಸಗಾರ, ಹಳ್ಳಿಯಲ್ಲಿ ಆತನಿಗೆ ಯಾವುದೇ ರೀತಿಯಾದಂಥ ಒಬ್ಬ ವ್ಯಕ್ತಿ ಓದಲಿಕ್ಕೆ ಮತ್ತು ಬರೀಲಿಕ್ಕೆ ಬರ್ತಾ ಇರಂಗಿಲ್ಲ. ಆತ ಏನು ಮಾಡ್ತಾನೆ, ಪ್ರತಿದಿನವೂ ತಾನು ಕೂಲಿ ಕೆಲಸಕ್ಕೆ ಹೋಗ್ತಿರ್ತಾನೆ, ತನ್ನ ದಿನ ಕೆಲಸಕ್ಕೆ ಆತ ಹೋಗ್ತಿರ್ತಾನೆ. ಆದರೆ ಕೆಲಸಕ್ಕೆ ಹೋದ್ಮೇಲೆ ಆತನ ಆತ ಸಂಬಳವನ್ನು ನಾವು ಹೆಂಗೆ ಪಡಿಬೇಕು, ನಾನು ಎಷ್ಟು ದಿನ ಹೋಗಿದ್ದೆ ಅಂತ ಆತನಿಗೆ ಹೆಂಗೆ ಗೊತ್ತಾಗಬೇಕು? ಆತನಿಗೆ ಓದಲಿಕ್ಕೆ ಬರೋಂಗಿಲ್ಲ, ಬರಲಿಕ್ಕೂ ಬರೋಂಗಿಲ್ಲ. ಆಗ ಅವ ಏನು ಮಾಡ್ತಾನೆ, ತನ್ನ ಚಾಣಾಕ್ಷತನದಿಂದ ಅವ ಏನು ಮಾಡ್ತಾನಪ್ಪ ಅಂದ್ರೆ, ತಾನು ಪ್ರತಿದಿನ ಕೆಲಸಕ್ಕೆ ಹೋದಂಥ ಲೆಕ್ಕವನ್ನು ಪ್ರತಿದಿನ ಒಂದು ದಿನ ಗೋಡೆಯ ಮೇಲೆ ದಿನಂಪ್ರತಿ ಒಂದೊಂದು ಗೆರೆಯನ್ನು ಹಾಕಲಿಕ್ಕೆ, ಒಂದು ಗೀಟನ್ನು ಹಾಕ್ಲಿಕ್ಕೆ ಆತ ಕಲಿತಾನ. ಕೊನೆಗೆ ಏನು ಮಾಡ್ತಾನೆ, ಆ ತಿಂಗಳ ಕೊನೆಯಲ್ಲಿ ತಾನು ಹಾಕಿರುವಂತಹ ಹಾಕಿರುವಂಥ ಏನು ಗೆರೆಗಳಿದಾವನಲ್ಲ, ತಿಂಗಳ ಕೊನೆಯಲ್ಲಿ ಆತನ ಎಣಿಸ್ತಾನ ಅವನು. ಹೌದಾ? ಎಣಿಸಿ ಅವ್ನು ಲೆಕ್ಕ ಹಾಕಿ, ನಾನು ಎಷ್ಟು ದಿನ ಕೆಲ್ಸಕ್ಕೆ ಹೋಗಿನಿ, ನಾನು ಎಷ್ಟು ದಿನ ಕೆಲ್ಸಕ್ಕೆ ಹೋಗಿಲ್ಲ, ನನಗೆ ಎಷ್ಟು ಸಮ ಸಂಬಳ ಬರುತ್ತೆ, ಎಷ್ಟು ನನಗೆ ಈ ತಿಂಗಳ ಕೊನೆಯಲ್ಲಿ ಪೇಮೆಂಟ್ ಬರ್ತೈತೆ ಅನ್ನೋದು ಏನು ಮಾಡ್ತಾವ ಲೆಕ್ಕ ಹಾಕಿ ಪಡ್ಕೊಳ್ತಾನ. ಹಾಲು ಮಾರುವವರು ಹೀಗೆ ಲೆಕ್ಕ ಇಡುವುದು ನೋಡಿ. ಸಾಮಾನ್ಯವಾಗಿ ಹಾಲು ಮಾರ್ತಿರುವಂತಹ ಜನರು ಏನು ಮಾಡ್ತಾರೆ, ಯಾವ ಮನೆಗೆ ಎಷ್ಟನ್ನು ಹಾಲು ಕೊಟ್ವಿ, ನಾವು ಎಷ್ಟನ್ನು ಹಾಲನ್ನು ಆ ಮನೆಗೆ ಕೊಟ್ವಿ, ನಾವು ಅವರಿಂದ ನಾವು ಎಷ್ಟನ್ನು ದುಡ್ಡು ಇಸ್ಕೊಳ್ಬೇಕೆಂಬುದನ್ನು ಅವ್ರು ಏನು ಮಾಡ್ತಾರೆ, ಲೆಕ್ಕವನ್ನು ಇಡಲಿಕ್ಕೆ ಶುರು ಮಾಡಿದ್ದು ಕೂಡ ಹೀಗೆ ಅಂತ ಹೇಳ್ಬೋದು. ಪ್ರಾಕ್ತನ ವಿಮರ್ಶಕ ಸುಮಾರ್ ನೈಲ್, ಈಜಿಪ್ಟ್, ಕ್ರಿಟಗಿರಿ ಇತ್ಯಾದಿ ಪ್ರದೇಶಗಳಲ್ಲಿ ಉಪಲಬ್ಧವಾದ ಅತ್ಯಂತ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ವ್ಯವಹಾರ ಲೆಕ್ಕಗಳಿಗೆ ಸಂಬಂಧಿಸಿದ ಈ ಬಗೆಯ ಲಿಪಿ ಸಾಕ್ಷ್ಯಗಳನ್ನು ಕಂಡುಕೊಂಡಿದ್ದಾರೆ. ಇದೇ ಲಿಪಿಯ ಮೊದಲಿನ ಜಾಡು. ನೋಡಿ, ಪ್ರಾಕ್ತನ ವಿಮರ್ಶಕ ಸುಮಾರ ನೈಲ್, ಈಜಿಪ್ಟ್, ಆಮೇಲೆ ಕ್ರಿಟಗಿರಿ ಹೀಗೆ ಇತ್ಯಾದಿ ಪ್ರದೇಶಗಳಲ್ಲಿ ಏನು ಇವು ಪ್ರದೇಶಗಳದಾವಲ್ಲ, ಸುಮಾರು ನೈಲ್, ಈಜಿಪ್ಟ್ ಅಂತ ಈಜಿಪ್ಟ್ ಬರ್ತಕ್ಕಂತಹ ನೈಲ್ ಆಗಿರ್ಬೋದು, ಕ್ರಿಟಗಿರಿ ಅನ್ನೋಂಥ ಈ ಪ್ರದೇಶಗಳದಾವಲ್ಲ, ಇಲ್ಲಿ ಏನಾಗುತ್ತೆ, ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ಆಗಿರ್ಬೋದು, ವ್ಯವಹಾರಗಳ ಲೆಕ್ಕಗಳಿಗೆ ಸಂಬಂಧಿಸಪಟ್ಟಿರುವಂತಹ ಈ ಬಗೆಯ ಲಿಪಿ ಸಾಕ್ಷ್ಯಗಳನ್ನ ಕಂಡುಕೊಂಡ ಅವರು ಹೇಗೆ ಲಿಪಿ ಸಾಕ್ಷ್ಯಗಳನ್ನ ಹೆಂಗೆ ಕಂಡುಕೊಂಡಾರಪ್ಪ ಅಂತಂದ್ರೆ, ಈ ರೀತಿಯ ಲೆಕ್ಕವನ್ನು ಹಾಕುವುದಾಗಿರ್ಬೋದು, ಅಥವಾ ಲೆಕ್ಕವನ್ನು ಹೆಂಗೆ ನಾವು ದಿನದ ಕೊನೆಯಲ್ಲಿ ನಾವು ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನು ಅವ್ರು ಹೆಂಗೆ ಕಂಡುಕೊಂಡಾರಲ್ಲ, ಇದನ್ನೇ ನಾವೇನಾಗುತ್ತೆ ಇದೇ ಲಿಪಿಯ ಮೊದಲಿನ ಜಾಡು ಅಂತೇಳಿ ಕರಿತೀವಿ. ನೋಡಿ ಅಂತಂದರೆ ನೋಡಿ ಅಂತಂದರೆ ಪ್ರಾಕ್ತನ ವಿಮರ್ಶಕನಾಗಿರ್ತಕ್ಕಂತಹ ಸುಮೇರು, ನೈಲ್ ಹತ್ರ ಇರ್ತಕ್ಕಂತಹ ಈಜಿಪ್ಟ್ ಆಗಿರ್ಬೋದು, ಇವರೆಲ್ಲ ಹೆಂಗೆ ಕಂಡುಕೊಂಡಿದಾರಪ್ಪ ಅಂತಂದ್ರೆ ಗೆರೆಗಳನ್ನು ಲೆಕ್ಕವನ್ನು ಹಾಕುವುದರ ಮುಖಾಂತರ ಏನು ಮಾಡಿದ್ರೆ ನಮ್ಗೆ ಅಲ್ಲಿ ಉಪಲಬ್ಧವಾಗಿರುವಂತಹ ನಾಗರಿಕತೆಗಳಿಂದ ಏನು ನಮಗೇನು ಅವಶೇಷಗಳ ಮುಖಾಂತರ ಏನು ಸಿಕ್ಕಿದಾವಲ್ಲ ಲೆಕ್ಕಗಳಿಗೆ ಸಂಬಂಧಿಸಿರುವಂತಹ ನಾವು ಸಾ ಲಿಪಿ ಸಾಕ್ಷ್ಯಗಳನ್ನು ಕಂಡುಕೊಂಡು ಏನು ಮಾಡಿದ್ರೆ ಇದೇ ಲಿಪಿಯ ಮೊದಲಿನ ಜಾಡು, ಇದೇ ಅಲ್ಲಿಯ ಉಗಮದ ಕಾಲ ಅಂತೇಳಿ ಹೇಳ್ತಾರೆ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ಇಲ್ಲಿಯವರೆಗೆ ನಾವು ನೋಡೋಣ. ಮುಂದುವರಿದ ಭಾಗವನ್ನು ನಾಳೆ ದಿನ ತರಗತಿಯಲ್ಲಿ ನಾವು ಎಲ್ಲರೂ ಅಭ್ಯಾಸವನ್ನು ಮಾಡೋಣ. ಎಲ್ಲರಿಗೂ ನಮಸ್ಕಾರ.